ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಶೇಷ Sunday special bhavageethe. bhavanantharaladalli ನಲಿವ ಚೆಲುವ ಹಕ್ಕಿ ನೀನು, ನಿನದನಿಯು ಇಂಪು ಎನ ಮನಕ್ಕೆ ತಂಪು, ನಿನದನಿಯು ಇಂಪು ಎನ ಮನಕ್ಕೆ ತಂಪು, ಹಾಡುತ್ತಿರುವ ಚೆಲುವ ಕೋಗಿಲೆ bhavanantharaladalli. ನನಗೂ ಎರಡು ರೆಕ್ಕೆ ಇದ್ದರೆ ಜವದಿ ಬರುತ್ತಿದೆ ಗೂಡಿಗೆ, ನನಗೂ ಎರಡು ರೆಕ್ಕೆ ಇದ್ದರೆ ಜವದಿ ಬರುತ್ತಿದೆ ಗೂಡಿಗೆ, ಬರುವೆ ನಾನು ನಿನ್ನ ಬಳಿಗೆ, ಬರುವೆ ನಾನು ನಿನ್ನ ಬಳಿಗೆ, ಹಾಡುತ್ತಿರುವ ಚೆಲುವ ಕೋಗಿಲೆ bhavanantharaladalli ನಲಿವ ಚೆಲುವ ಹಕ್ಕಿ ನೀನು. ಚೈತ್ರವನದಿ ಮಾವು ಚಿಗುರಲು ನಿನ್ನ ರಾಗ ಕಂಪು ಸವಿಯಲು, ಚೈತ್ರವನದಿ ಮಾವು ಚಿಗುರಲು ನಿನ್ನ ರಾಗ ಕಂಪು ಸವಿಯಲು, ಬರುವೆ ನಾನು ನಿನ್ನ ಬಳಿಗೆ, ಬರುವೆ ನಾನು ನಿನ್ನ ಬಳಿಗೆ, ಹಾಡುತ್ತಿರುವ ಚೆಲುವ ಕೋಗಿಲೆ bhavanantharaladalli ನಲಿವ ಚೆಲುವ ಹಕ್ಕಿ ನೀನು. ನಿನ್ನ ಬಣ್ಣ ಕಪ್ಪು ಆದರೂ ನಿನ್ನ ಧ್ವನಿ ಎಷ್ಟು ಸುಮಧುರ, ನಿನ್ನ ಬಣ್ಣ ಕಪ್ಪು ಆದರೂ ನಿನ್ನ ಧ್ವನಿ ಎಷ್ಟು ಸುಮಧುರ, ಸನಿದ ಪಗರಿ ದನಿಮ ಪಗರಿ, ಸನಿದ ಪಗರಿ ದನಿಮ ಪಗರಿ, ಹಾಡುತ್ತಿರುವ ಚೆಲುವ ಕೋಗಿಲೆ bhavanantharaladalli ನಲಿವ ಚೆಲುವ ಹಕ್ಕಿ ನೀನು. ನಿನದನಿಯು ಇಂಪು ಎನ ಮನಕ್ಕೆ ತಂಪು, ನಿನದನಿಯು ಇಂಪು ಎನ ಮನಕ್ಕೆ ತಂಪು, ಹಾಡುತ್ತಿರುವ ಚೆಲುವ ಕೋಗಿಲೆ bhavanantharaladalli ನಲಿವ ಚೆಲುವ ಹಕ್ಕಿ ನೀನು. bhavanantharaladalli bhavanantharaladalli.
ಈ bhavageethe ನ ಬರೆದೋರು ಯಾರು, ಅಂದರೆ ಈ ಹಾಡಿನ ರಚನೆಕಾರರು ಯಾರು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ಹಾಡು ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. Thank you for watching.